ನೋಡ್ರಿ ಫ್ರೆಂಡ್ಸ, ನಮ್ಮಪ್ಪ ನೋಡ್ರಿ ಕೈಕಾಲು ಮುಖ ತೊಳ್ಕೊಳಕತ್ತಾರ. ಸೊ ಜಗ್ಗಿ ಹೆದ್ರಾಕತ್ತಾರ್ರಿ. ಈಗ ಹೊಂಟಿದ್ದೀವಿ ನಾವು. ನಮ್ಮಮ್ಮ ನೋಡ್ರಿ ಕಚ್ಚಿಲ್ಲ ಹಿಡ್ಕೊಂಡಾರ. ಸೊ ನೋಡ್ರಿ ಫ್ರೆಂಡ್ಸ, ಫೈನಲ್ ಆಗಿ ನಾನಂತೂ ಹೋಗ್ತಾ ಇದ್ದೀವಿ ದವಾಖಾನಿಗೆ. ಸೊ ಇಲ್ಲಿ ಹೊಸೂರ ಹತ್ರ ಅಲ್ರಿ, ಅದ್ರ ಸಂಬಂಧ ಏನು ಬುರ್ಕ ಹಾಕೊಂಡಿಲ್ರಿ.
तो चाह रहे तो रोड कर बुढ़िया तक साबुन लगाने रहने धोने वाला पवा एक दिन बताने पवा।
ಹೋಗ್ಬೇಕು ಹೋಗ್ಬೇಕು ಅಂತ ಅನ್ಕೊಂಡು ನೋಡ್ರಿ ಅರ್ಬಿ ಹೋಗೋದು ಹಾಕಿದ್ವಿ ನಾವು.
ಅರಿವಿ ಒಣಗಿದು.
ಹೊಳ್ಳಿ ಅರ್ಬಿ ಒಣಗಿಂದಾಗ ಈಗ ಬರಾಕತ್ತಾರ್ರಿ ಅವರು. ಫೋನ್ ಹಚ್ಚಿದ್ರೆ ಬರಾಕತ್ತಾರಂತ್ರಿ.
ಅಲ್ಲಿ ಅವರು ಎಲ್ಲ ಕರ್ಕೊಂಡ್ ಬರ್ಬೇಕಲ್ವಾ ಅವರು.
ಪಾನಿ ಬೋರ್ ತುಂಬ್ತ್ರಿ.
ಹೋಗುವ ಬಂದ್ ಮಾಡಿಬಿಡ.
ಸೊ ಚಲೋನ ಆತು ಬೋರ್ ತುಂಬಿದೆ. ಯಾಕಂದ್ರೆ ಅಲ್ಲಿ ಕೆಲಸದವ್ರು ಬಂದಿದ್ಕ ನಮ್ಮ ಮನೆಯವರು ಅಲ್ಲೇ ಅಡ್ಡಾಡಕತ್ತಾರ್ರಿ. ಈಗ ಮತ್ತೆ ಒಂದು ತಾಸು ಕೈ ಕಾಲು ಮುಖ ತೊಳ್ಕೊಂಡು ಅದಾತ್ರಿ. ಈಗ ಮತ್ತೆ ಬಾತ್ರೂಮ್ ಹೊಂಟಾರ.
ಈಗ ಹೋಗಿ ಬಂದು ಕಾಲು ಕೂತಾನ ಮತ್ತು ಬಾತ್ರೂಮ್ಗೆ ಹೋಗ್ಯಾನ. ಸಾಕಾಗೈತೆ ಇವಾಗ ನನಗೆ. ಏನು ಮಕ್ಕಳು ಸಂಭಾಳಿಸ್ಬೇಕು, ಏನು ಸಂಭಾಳಿಸಬೇಕು? ನಿನ್ನೆ
ಅಲ್ವಾ, ಅವ್ರಿಗೂ ಹೆದರಿಕೆ ಆಗಾಕತ್ತೈತಿ.
ಏನಾದ್ರೂ ಬಿಡುವ ಮೊನ್ನೆ ಮತ್ತೆ ಬಂದ ಮಾಡಿಸಿ ಬಂದಿ ಮನೆಗೆ.
ಅದು ಕಣ್ಣು ಆಪ್ರೇಷನ್ ಮಾಡ್ತಾರೆ. ಲಾಸ್ಟ್ ಟೈಮ್ ಹಾವೇರಾಗ ಆಗಿತ್ತು ರೀ, ಏನು ಆಗಿದೆ ಇದು ಮಾಡಿಕೊಂಡಿದ್ದಿಲ್ಲ ರೀ. ಈ ಸಲ ಹುಬ್ಳ್ಯಾಗ ಅಂದ್ರೆ ಅವ್ರಿಗೆ ಹುಬ್ಳ್ಯಾಗ ಏನು ಮಾಡ್ತಾರೆ ಏನು ಅಂತಂದು ಹೆದರಿಕೆ ಆಗತ್ತೆ ಬಿಟ್ಟೈತ್ರಿ.
ಹೊಟ್ಟಿ ಕಳ್ಳು ಪಳ್ಳು ಎಲ್ಲ ತೆಗೆದು.
ನಿನ್ನೆ ಸುಟ ಹೆದ್ರಾಕತ್ ಬಿಟ್ಟಾರ ಅವರು. ಮಕ್ಕೋಪ ಒಂದು ಸ್ವಲ್ಪ ಅಂತ ಅಂದ್ರು. ಅಲ್ವಾ, ನನಗೆ ಯಾಕೆ ಹೆದ್ರಿಕೆ ಬರಾಕತ್ತೈತಿ, ಕಣ್ಣು ಮುಚ್ಚುವಲ್ವ ಅನ್ನಕತ್ತಾರ ಅವ್ರು. ಅವ್ರ ಸಲಾಗಿ ಅಳ್ಬೇಕು ನಗಬೇಕು.
ನಿನ್ನೆ ಸುಟ್ಟು ಉಣ್ಣಾಕ ಬರೋಲ್ಲ ಮಾಡೋಲ್ಲ.
ಸರಿಯಾಗಿ ಇದು ನಾಷ್ಟಾನ ಮಾಡಾಕತ್ತಿದ್ದಿಲ್ಲ ರೀ, ಹೆದರ್ಸಿ ಒಂದು ಸ್ವಲ್ಪ ಒದ್ರಾಡ್ಕೊಂಡ ಮೇಲೆ ಅವಾಗ ಉಪ್ಪಿಟ್ಟು ಮೊಸ್ರು ಹಾಕ್ಕೊಂಡು ತಿಂದಾರ್ರಿ.
ಎತ್ತಿ ಗುದಿ ಎತ್ತಿ ಗುದಿ ಮಾಡ್ತಾ ಇನ್ನೂ ಬಂದು ನೋಡಿ ಹೇಳಾಕ ಹೇಳಾಕ ಬಂತೆ. ಹೌದ್ಲೇ, ಹೇಳಾಕ ಬಂದೈತಿ.
ನೋಡ್ರಿ ಫ್ರೆಂಡ್ಸ, ಈಗ ನಾವು ಹೊಂಟಿದ್ದೀವಿ ರೀ ದವಾಖಾನೆಗೆ. ಈಗ ಇಲ್ಲಿಂದ ದವಾಖಾನೆಗೆ ಸೀದಾ ಅಲ್ಲೇ ಬಾಡಿಗೆ ಮಾಡೀವಿ ರೀ. ಯಾಕಂದ್ರೆ ಬಸ್ಸಿಗೆ ಹೋಗ್ಬೇಕಂದ್ರೆ ಬಸ್ ಅಲ್ಲಿ ಇಲ್ರಿ ಹೋಗಾಕ. ಸೊ ಅಕ್ಷಯ್ ಪಾರ್ಕ್ ಕಡೆ ಐತಂತ್ರಿ. ನಾವು ಇಲ್ಲೇ ಹೊಸೂರು ಕಡೆ ಬಾಡಿಗೆ ಮಾಡಿಕೊಂಡು MM ಜೋಶಿ ಹಾಸ್ಪಿಟಲ್ಗೆ ಬಂದ್ವಿ ರೀ. ಅಲ್ಲಿಂದ ಇಲ್ಲಿ ಅಲ್ಲ, ಮತ್ತು ಇಲ್ಲಿ ಎಲ್ಲೋ ಹೇಳಿದ್ರಿಪ್ಪ ಅವರು, ಅಕ್ಷಯ್ ಪಾರ್ಕ್ ಕಡೆ ಅಂತಂದು ಅಂದ್ರಿ. ಪ್ರಿಯದರ್ಶಿನಿ ಕಾಲನಿ ಅಂತ ಅದು. ಆ ಕಡೆ ಐತೆ ಅಂತ ಅಂದಿಂದಾಗ ಮತ್ತೆ ಅಲ್ಲಿ ಇಳಿದು ಅಲ್ಲಿಂದ ಮತ್ತೊಂದು ಆಟೋ ಹಿಡಿದು ಅಲ್ಲಿಂದ ಬಾಡಿಗೆ ಮಾಡಿದ್ವಿ ರೀ. ಸೊ ಈಗ ನೋಡಿರಿ, ಫೈನಲ್ ಆಗಿ ನಾವು ಅಕ್ಷಯ್ ಪಾರ್ಕ್ ಕಡೆ ಮಂಗಳವಾರ ಸಂತೆ ಇರ್ತೈತಲ್ಲ ರೀ, ಸೊ ಅಲ್ಲಿಗೆ ಬಂದ್ವಿ. ಅಲ್ಲಿಂದ ಈಗ ಒಳದಾರಾಗ ಐತ್ರಿ ಅದು. ಅದು ನಾವು ನೋಡಿಲ್ಲ ಏನಿಲ್ಲರಿಪ್ಪ, ಫಸ್ಟ್ ಟೈಮ್ ಆಟೋದವ್ರಿಗೆ ಕೇಳ್ಕೊಂತ ಆಮೇಲೆ ಅಡ್ರೆಸ್ ಅವ್ರು ತೋರಿಸಿ ಹೋಗಿದ್ವಿ ರೀ ಇವತ್ತು ನಾವು. ಯಾಕಂದರೆ ಇದು ನಮ್ಗೆ ಎಲ್ಲಿದು ಗೊತ್ತೇ ಇಲ್ಲ ರೀ. ನಾವು ಏನೇ ಇದ್ದರೂ ಹೊಸೂರಾಗ ಏನು ಅದಾವಲ್ಲ ರೀ, MM ಜೋಶಿ ಅವ ಇರ್ಬೇಕಂತಂದು ನಾವು ಅಂದ್ಕೊಂಡೇವಿ ರೀ. ಬಟ್ ಅದು ಹಳೇದೊಂದು ಹೊಸದಂತ ಐತಂತ್ರಿ. ಅದನ್ನ ಬಿಟ್ಟು MM ಜೋಶಿ ಅಂತಂದು ಪ್ರಿಯದರ್ಶಿನಿ ಕಾಲನಿ ಒಳಗೆ ನಂದಿನಿ ಲೇಔಟ್ ಕಡೆ ಐತ್ರಿ ಅದು. ಸೊ ನಮಗೂ ಗೊತ್ತಿರ್ಲಿಲ್ಲರಪ್ಪ, ಇದು ಫಸ್ಟ್ ಟೈಮ. ಸೊ ನೋಡಿರಿ, ಫೈನಲಾಗಿ ನಾವಂತೂ ದವಾಖಾನಿಗೆ ಬಂದ್ವಿ. ದವಾಖಾನಿಗೆ ಬಂದು ಇಲ್ಲಿ ನೋಡಿದ್ರೆ ನೋಡಿರಿ, ಸೊ ಇದು ನೋಡ್ರಿ ದವಾಖಾನೆ. ಇಲ್ಲೆಲ್ಲ ಪೇಷಂಟ್ ಒಂದು ಸ್ವಲ್ಪ ಸ್ವಲ್ಪ ಕಲಘಟಗಿ ಆ ಕಡೆ ಈ ಕಡೆ ಅಂತಂದು ಹಳ್ಳಿ ಊರು ಸೈಡ್ ಬಂದಿದ್ರು ರೀ. ಅವ್ರು ಬಂದು ಇಲ್ಲಿ ಕುಂತಾರ ನೋಡ್ರಿ ಮಾತಾಡ್ಕೊಂತ, ಇವ್ರ ಹೋದ್ರಿ.
ಏನ್ ಗೇಟ್ ಬಿಡವಲ್ರಿ ಇವ್ರು? ಕರ್ಕೊಂಡು ಹೋಗ್ಯಾರ.
ನೋಡ್ರಪ್ಪ, ನಾವಂತೂ ಬಂದು ಕುಂತೀವಿ.
आचे बोलले को संगुण में करा तो चलता था, वो को बोलले को।
उन्हें तुझे घर को, उसी घर को बुला जा, घर को भेजना था क्या उन्हें तुझे?
बोले तो
ये बाबा क्या रे बात है।
ಪೇಷಂಟ್ ಬಿಟ್ಕೊಟ್ಟು ಹೋಗ್ಬೇಕಂತ್ರಿ, ಅದ್ರ ಸಂಬಂಧ ಎದ್ರಾಗತ್ತಾರ.
ये रोज
मैं यहाँ नमे क्या हमें आई कि नहीं?
है।
हमें रहता छोड़ा था, यहाँ रहता है, यहाँ रहता भी उन्होंने क्या
उन्होंने हम बोलते हैं, डराते हैं, गर्दन खाते हैं, सुपारी खाते हैं, सड़ते हैं, थूकते हैं, गलीज करते हैं, खाने खाते हैं, झूठा सड़ते हैं।
नो आवाज। हम घर को ये करता हूँ।
उन्होंने उनका रूल सही है, कहाँ है कि भी ये खासी दवाखाना कर बोल रहे हैं।
ಇಂದು ಗಾಡಿ ಒಂದು ಬಂದಿಲ್ರಿ ಪೇಷಂಟ್ದು. ಸೊ ಇದೀಗ ಶಿಗ್ಗಾಂವ್ ಬಿಟ್ಟೈತೆ ಅನ್ನಕತ್ತಾರ, ಗೊತ್ತಿಲ್ಲ ಯಾವಾಗ ಬರ್ತೈತೆ. ಬಂದು ಕುಂತೀವಿ.
मारते बंद।
ಸೊ ಎಲ್ಲಾರು ಬಂದಾರ್ರಿ ಇಲ್ಲೇ. ಪೇಷಂಟ್ ಕಡೆ ಯಾರು ಇರಬಾರ್ದಂತ ಪೇಷಂಟ್ ಬಿಟ್ಕೊಟ್ಟು ಹೋಗ್ಬೇಕಂತ್ರಿ ನಾವು.
मैं अचार के तेल भी डाला लेने हमारे बैकान के, हमारे गाँव वाले बैका आते हैं, आधार कार्ड है उनके साथ।
ನೋಡ್ರಿ, ನಾವು ದವಾಖಾನಿಗೆ ಬಂದು ಅರ್ಧ ತಾಸಿದ ಮೇಲೆ ಗಾಡಿ ಬಂತ್ರಿ. ಇದು ಸವಣೂರು ಕಡೆ. ಆಮೇಲೆ ಎಲ್ಲ ಹಳ್ಳಿ ಊರು ಕಡೆ ಹೋಗಿ ಎಲ್ಲಾರನ್ನೂ ಏನು ಆಪ್ರೇಷನ್ ಮಾಡಿಸ್ಕೊಂಡು ಅಂತಾರಲ್ರಿ, ಅವ್ರನ್ನ ಕರ್ಕೊಂಡು ಬಂದಿದ್ದಾರೆ ರೀ. ಕ್ಯಾಂಪಿಂದಲ್ರಿ, ಕ್ಯಾಂಪಿಂದಂದ್ರೆ ಹಳ್ಳಿ ಊರು ಸೈಡ್ ಯಾವ್ಯಾವ ಕ್ಯಾಂಪ್ ಮಾಡಿರ್ತಾರ ಅವ್ರವ್ರು ಕರ್ಕೊಂಡು ಬಂದಾರ್ರಿ ಅವ್ರು ಇವತ್ತು. ಸೊ ನಮ್ಮಪ್ಪ ನಮ್ಮವ್ವ ಬೆಳಗ್ಗೆನ ಬಂದಿದ್ರಲ್ರಿ, ಅವರಷ್ಟೇ ಮಿಸ್ ಆಗ್ಯಾರ ರೀ ವ್ಯಾನ್ ಒಳಗೆ. ಅಂದ್ರೆ ಆಂಬ್ಯುಲೆನ್ಸ್ ಥರ ಐತ್ರಿ ಅದು, ಆಂಬ್ಯುಲೆನ್ಸೇ ಅಲ್ಲ, ಬಟ್ ಅದೇ ಥರ ಒಂಥರ ಬಸ್ ಟೈಪ್ ಮಾಡಿದಾರೆ ರೀ ಅದು.
ಸೊ ಇಲ್ಲಿಂದ ಈಗ ಇಳ್ಯಾಕತ್ತಾರ ರೀ. ಒಬ್ಬೊಬ್ಬರಿಗೆ ಡಾಕ್ಟ್ರು ಒಳಗಡೆ ಹೋಗ್ರಿ ಅಂತಂದು ಕಳ್ಸಾಕತ್ತಾರ ರೀ. ನಾವು ಅಪ್ಪಗನ ಹೋಗಂತಂದು ಹೇಳಿದ್ರು. ನಮ್ಮ ಅಪ್ಪ ನೋಡ್ರಿ ಈ ಕಡೆ ನೋಡ್ಕೊಂತ ಕುಂತು ಬಿಟ್ಟಿದಾರ. ಅವ್ರಿಗೆ ಜಗ್ಗಿ ಹೆದರಿಕೆ ಆಗ್ಬಿಟ್ಟೈತ್ರಿ. ಅದ್ರಾಗ ಡಾಕ್ಟ್ರ್ ಏನು ಅಂದ್ಬಿಟ್ರೆ, ನೀವು ಮನೆಗೆ ಹೋಗ್ಬಿಡ್ರಿ ಪೇಷಂಟ್ಗೆ ಅಷ್ಟು ಬಿಟ್ಟು ಅಂತಂದು. ಸೊ ಅವರು ಸಿಕ್ಕಾಪಟ್ಟೆ ಹೆದ್ರಕಾಶಿ ಏನು ಬೇಡ ಬೇಡ ಅಂತಂದು ಅನ್ನಕತ್ತಿದ್ರಪ್ಪ. ಮತ್ತು ನಾವು ಜುಲ್ಮಿ ಮಾಡಿ ಅಲ್ಲಿ ಇರ್ಸಕ್ಕೆ ಹಚ್ಚಿದ್ವಿ ರೀ. ನೋಡಿರಿ ಇವರೆಲ್ಲ ಹೌದು. ಸೊ ಪೇಷಂಟ್ ಜೊತೆ ಅಂತೂ ಯಾರ್ಯಾರು ಬಂದಿಲ್ಲ ರೀ. ಈ ಅಣ್ಣ ಹೋಗ್ತಿದ್ದಾನಲ್ರಿ, ಈ ಅಣ್ಣ ಒಬ್ಬ, ಆಮೇಲೆ ಇನ್ನೊಬ್ಬರು ಇದಾರ್ರಿ, ಲೇಡೀಸ್ ಅದಾರ್ರಿ ಅವರು. ಸೊ ಒಬ್ಬ ಒಂದೊಂದು ಗುಂಪಿಗೆ ಅಂದರೆ ಹೆಣ್ಮಕ್ಳ ಕಡೆ ಒಬ್ಬರು, ಗಂಡು ಮಕ್ಳ ಕಡೆ ಒಬ್ಬರು, ಇಷ್ಟ ಅವರು ಕಳಿಸ್ತಾರಂತ್ರಿ. ಮತ್ತು ಇನ್ನು ಇವ್ರು ಬಿಟ್ಟು ಯಾರೂ ಇಲ್ಲೇ ಇರಂಗಿಲ್ಲಂತ್ರಿ. ಸ್ವಲ್ಪ ಜಾಸ್ತಿ ಏನಾರ ಸೀರಿಯಸ್ ಇದ್ರೆ ಕಣ್ಣಿನ ಸಂಬಂಧ ಅವ್ರಿಗಷ್ಟೇ ಏನಾರ ಪೇಷಂಟ್ ಜೊತೆ ಇರೋ ತಕ್ಕದಂತ್ರಿ, ಇಲ್ಲಿಕ್ರ ಇಲ್ಲಂತ. ಅಂಥದ್ದು ಪರಿಸ್ಥಿತಿ <laughs> ಯಾರಿಗೂ ಅಂತೂ ಬಂದಿಲ್ಲ ರೀ. ಯಾಕಂದರೆ ಎಲ್ಲ ನಾರ್ಮಲ್ ಪೇಷಂಟೇ ರೀ ಇವರೆಲ್ಲ. ಸೊ ನೋಡಿರಿ ಅಷ್ಟು ಎಷ್ಟು ನಾವು ಅಪ್ಪನ್ಕಿಂತ ಜಾಸ್ತಿ ವಯಸ್ಸಾದರೂ ಕೂಡ ಬಂದಿದ್ದಾರೆ ರೀ. ನಮ್ಮಪ್ಪ ಹೆದ್ರಾಗತ್ತಾರ ರೀ. ಅವ್ರು ನೋಡಿ ನಮ್ಗೆ ಒಂಥರ ಅನ್ನಿಸ್ತ್ರಿ, ನೋಡಿ ಎಷ್ಟು ವಯಸ್ಸಾದ್ರೂ ಬಂದಿದ್ದಾರೆ, ನಮ್ಮಪ್ಪ ಇಷ್ಟು ಇದ್ರೂ ಹೆದ್ರಾಗತ್ತಾರ ಅಂತಂದು ನಾವು ಮತ್ತೆ ಧೈರ್ಯ ಹೇಳಿದ್, ನೋಡಪ್ಪ ಅಂಥವ್ರು ಧೈರ್ಯದಿಂದ ಮಾಡ್ಕೊಳಕಂತಂದು ಒಬ್ಬೊಬ್ರು ಬಂದಿದ್ದಾರೆ, ನಾವಿದ್ದು ನೀವು ಹೆದ್ರಾಕತ್ತೀರ ಅಂತಂದು ಹೇಳಿದಾಗ ಆವಾಗ ಒಂದು ಸ್ವಲ್ಪ ಧೈರ್ಯ ತೊಗೊಂಡು ಈಗ ಒಳಗಡೆ ಹೋಗಾಕಂತಂದು ಹೋಗಾಕತ್ತಾರ ರೀ ಎಲ್ಲರೂ. ನಮ್ಮ ಅಮ್ಮನೂ ಕಳ್ಸಾಕತ್ತಾರ ರೀ. ಈಗ ಹಾಸಿಗೆ ಒಂದು ಸ್ವಲ್ಪ ಇಲ್ಲೇ ಇಟ್ಕೊಂಡಿದ್ವಿ ರೀ, ಅಂದ್ರೆ ಆಮೇಲೆ ಕೊಟ್ಟು ಕಳ್ಸಿದ್ರಾತ ಅಂತಂದು. ಸೊ ಅಮ್ಮ ಅಂತೂ ಬಿಟ್ಟು ಬರಾಕಂತಂದು ಒಳಗಡೆ ಹೋದ್ರಿ. ನಾನಂತ್ರ ಈ ಕಡೆ ಗಾರ್ಡನ್ ಹತ್ರ ಬಂದು ಕುಂತೇನಿ.
ಹೋಗ್ಯಾರ್ರಿ. ಸೊ ಆಪ್ರೇಷನ್ ಅಂತೂ ನಾಳೆ ಮಾಡ್ತಾರಂತ್ರಿ. ಅದ್ರ ಸಂಬಂಧ ಈಗ ಪೇಷಂಟ್ ಅಷ್ಟ ಇರ್ಬೇಕಂತ್ರಿ ಇಲ್ಲೇ. ಪೇಷಂಟ್ ಜೊತೆ ಯಾರು ಇರಬಾರ್ದಂತ್ರಿ. ಅದ್ರ ಸಂಬಂಧ ಮತ್ತು ಅವ್ರನ್ನ ಬಿಟ್ಟು ಈ ಕಡೆ ಗಾರ್ಡನ್ ಐತ್ರಿ, ಕುಂತೇವಿ. ನೋಡೋಣ ಏನಂತಾರ ಏನ ಅಂತಂದು ಸ್ವಲ್ಪ ಕೇಳ್ಕೊಂಡು ಹೋದ್ರಾತ ಅಂತಂದು ಸುಮ್ ಕುಂತೇವ್ರಿ. ಅಮ್ಮ ಹೋಗಿದಾರ, ನಾನು ಈ ಕಡೆ ಬಂದಿದ್ದೀನಿ. ಸೊ ಗಾರ್ಡನ್ ನೋಡ್ರಿ ಈ ಕಡೆ ಹೆಂಗೈತಿ. ಗಾರ್ಡನ್ದಾಗೂ ಯಾರು ಇಲ್ರಿ, ಏರಿಯಾದಾಗೂ ಯಾರು ಇಲ್ಲ. ದವಾಖಾನೆಗೆ ನೋಡಿದ್ರೆ ಪೇಷಂಟ್ ಬಿಟ್ರೆ ಡಾಕ್ಟ್ರ್ ಬಿಟ್ರೆ ಯಾರು ಇಲ್ರಿ. ಪೇಷಂಟ್ ಜೊತೆನೇ ಯಾರು ಇರಬಾರ್ದಂತ್ರಿ. ಸೊ ನಾಳೆ ಮಾಡ್ತಾರ, ನಾಳೆ ಒಂದಿನ ಬಿಟ್ಟು ನಾಡ್ದ ಡಿಸ್ಚಾರ್ಜ್ ಮಾಡ್ತಾರಂತ್ರಿ. ಸೊ ಇವತ್ತ ಅಡ್ಮಿಟ್ ಮಾಡ್ಕೊಂಡಾರ್ರಿ. ನಮ್ಮ ಅಪ್ಪ ಅಂತ್ರಿ ಸಿಕ್ಕಾಪಟ್ಟೆ ಹೆದ್ರಾಕತ್ತಾರ, ಅದ ಒಂಚೂರು ಭಯ ರೀ. ಅದ್ರಾಗ ಒಬ್ರ ಇರ್ಬೇಕಂತಂದು ಹೇಳ್ಬಿಟ್ಟಾರ್ರಿ. ನಾವು ಅಲ್ಲಿಂದನ ಇಲ್ಲ ನಾವು ಇರ್ತೇವೆ ಅಂತಂದು ಹೇಳಿ ಕರ್ಕೊಂಡು ಬಂದಿದ್ವಿ. ಕರ್ಕೊಂಡು ಬಂದರು ಅವರು. ಅವ್ರ ಮುಂದೆ ಏನಿಲ್ರಿ ಡಾಕ್ಟರ್, ಇಲ್ಲ ಪೇಷಂಟ್ ಬಿಟ್ಟು ನೀವು ಹೋಗ್ಬಿಡ್ರಿ ಅಂತಂದು ಹೇಳ್ಬಿಟ್ರಿ. ಅಷ್ಟೊತ್ತಿಗೆ ಹೆದರ್ರಿ ನಾವಲ್ಲಿ ಅಂತಂದು ನಿಂತಿದ್ರಿ. ಈಗ ಹೆಂಗೆಂಗೋ ಏನೇನೋ ಹೇಳಿ ಈಗ ಕಳ್ಸೀವ್ರಿ ಒಳಗೆ. ಅದು ಹೆದರ್ಕೊಂತ ಹೋಗಿದಾರ. ದವಾಖಾನೆ ಹತ್ರ ನೋಡ್ರಿ ಫ್ರೆಂಡ್ಸ್, ಯಾರ್ಯಾರು ಇಲ್ರಿ. ಪೇಷಂಟ್ ಬಿಟ್ಕೊಟ್ಟು ಎಲ್ಲಾರು ಹೋಗ್ಬಿಟ್ಟಾರ. ಇವರು ಆಪ್ರೇಷನ್ ಆಗೋರ್ರಿ. ಇವು ಯಾವಾಗ ಮಾಡ್ತಾರೋ ಪಾಪ. ಆ ಆಂಟಿಯರ್ ನಿಂತಾರಲ್ರಿ, ಅವ್ರು ಮಾಡಂಗಿಲ್ಲ ಅಂತಂದು ಹೇಳ್ಯಾರಂತ್ರಿ.
ಫ್ರೆಂಡ್ಸ್ ನೋಡ್ರಿ, ಹೋಗ್ಬೇಕಂತ ಅನ್ಕುಂತವ್ನಿ. ಅಮ್ಮ, ಏನೇನಾತ್ ಬಿ ಒಳಗೆ ಹೋಗಿ ಬಂದಿಲ್ಲ?
ಏನು ಶುಗರ್ BP check ಮಾಡಾಕುಂತಾರ. ಕಣ್ಣು ಚೆಕ್ ಮಾಡಿದ್ರು. ಕುಂದ್ರಸ್ಯಾರ ಈಗ. ಮತ್ತೆ ಇನ್ನೂ ಏನೇನು ಅದಾವ?
ಅಪ್ಪ ಜಗ್ಗಿ ಹೆದರಾಕತ್ತಿರ್ಬೇಕು.
ಎಲ್ಲಿ ಹೋಗಿದ್ದಿ? ಕುಂದ್ರ, ಇಲ್ಲೇ ಕುಂದ್ರ ಅನ್ನಕುಂತಾನ.
ಜಗ್ಗಿ ಹೆದರ್ತಾರ್ರಿ ಅವರು. ಬರೇ ಕುಡಿಯರ್ ನೋಡಿದ್ರ ಸಾಕ್ರಿ, ಅಷ್ಟ್ ಹೆದರ್ತಾರ್ರಿ ಅವ್ರು.
ಬಂದ್ ತಡಿ ಅಂತಂದು ಬಂದೆ.
ಅದ ಅಮ್ಮ ಇಲ್ಲೇ ಇರ್ತೇನೆ ಅನ್ನಕತ್ತಾರ್ರಿ. ಇಲ್ಲೇ ಇದ್ರು ಇರ್ಕೊಣ.
ಇಲ್ಲೇ ಇರ್ತೇನೆ.
ಇಲ್ಲೇ ಇರಾಕನು ಜಾಗ ಇಲ್ಲ, ಏನಿಲ್ಲ.
ಮತ್ತೆ ಜರ್ಕೊಂಬಿಡ್ತಾನ ಆಟಕ, ಮತ್ತೆ ಹಂಗೆ ಹೆದರಿಕೆ ಅಂತ ಕುಂತು ಬಿಡ್ತಾನ.
ನೋಡಿದ್ರ ನೋಡೋಣ, 10 ಗಂಟೆ ಮಟ್ಟ ನೋಡ್ತೀವಿ. ನಾನು ಹೋಗ್ತೀನಿ ಈಗ ಮನೆಗೆ. 10 ಗಂಟೆ ಮಟ್ಟ ಇರುವ ನೋಡೋಣ. ಮತ್ತೇನಾರ ಹಂಗೆ ಇರಿಸ್ಕೊಳಂಗಿಲ್ಲ ಅಂತಂದ್ರೆ ಬಂದು ಕರ್ಕೊಂಡು ಹೋಗ್ತೀವಿ.
ಇರ್ಲಿ ಹೋಗು, ಇದು ಅದಾರ ಇಲ್ಲಿ ಒಂದು ಎರಡು ಮೂರು ಮಂದಿ.
ಅದಾರ್ರಿ, ಅವರು ಚಿಂತೆ ಮಾಡಾಕತ್ತಾರ ಎಲ್ಲೇ ಇರ್ಬೇಕು, ಎಲ್ಲಿ ಮಕ್ಕೋಬೇಕಂತಂದು. ಯಾಕಂದ್ರೆ ಇಲ್ಲಿ ಒಬ್ರಿಗೂ ಪೇಷಂಟ್ ಕಡೆಯವ್ರನ್ನ ಯಾರಿಗೂ ಬಿಡಾಕತ್ತಿಲ್ರಿ ಅವರು. ಯಾಕಂದ್ರೆ ಒಂದೊಂದು ಗುಂಪಿಗೆ ಒಬ್ಬೊಬ್ಬರಿಗೆ ಏನೋ ಕಳ್ಸ್ಯಾರಂತ್ರಿ. ಸೊ ಅಮ್ಮ ಅಂತ್ರಿ ಎಕ್ಸ್ಟ್ರಾ ಆಗಿದಾರ್ರಿ ಈಗ ನಾವು ಅಪ್ಪ ಹೆದರೋ ಸಂಬಂಧ. ನೋಡ್ಬೇಕ್ರಿ, ನೋಡಿ 10 ಗಂಟೆ ಮಟ್ಟ ಏನಾಕೈತೆ ನೋಡ್ಕಾಶಿ ಇದ್ರ ಅಮ್ಮ ಇರ್ತಾರ್ರಿ, ಇಲ್ಲಿಕ್ರ ಕರ್ಕೊಂಡು ಹೋಗ್ತೇವ್ರಿ ರಾತ್ರಿ ಬಂದು. ನಾನು ಹೋಗ್ಬೇಕ್ರಿ, ಆಗಲೇ ಟೈಮ್ ಸಂಜೆಗೆ ಆಗೈತಿ.
ನಾನು
6:30 ಆಗೈತ್ರಿ ಆಗಲೇ ಟೈಮ್ ನೋಡ್ರಿ.
ಫೋನ್ ಹಚ್ಚಿ ಬಂದು ಕರ್ಕೊಂಡು ಹೋಗಿ ರೊಕ್ಕ ಉಳಕತ್ತಿ.
6:30, ಸಾರಿ, <laughs> 6 ಗಂಟೆ ಆಗೈತ್ರಿ. 6:30 ಅಂತೀನಿ ನೋಡ್ರಿ. 6 ಗಂಟೆ ಆಗೈತ್ರಿ. चा पीती का?
ಒಲ್ಲೆವಾ, ಏನು ಚಾ?
अच्छा भी नहीं आता चा।
नहीं ಎತ್ತ 5 ರೂಪಾಯಿ.
नहीं, मैं सटको छोड़ी वो चा.
हो क्या? मैं की माँ भी क्या करना नहीं रात में.
ಊಟಕ್ಕೂ ಏನಿಲ್ಲ, ಏನಿಲ್ಲ ರೀ. ನಾನು ಮನೆಯಿಂದ ಕಟ್ಕೊಂಡು ಬಂದಿಲ್ಲ, ಏನಿಲ್ಲ.
ಇರ್ಲೋಗ ಅಲ್ಲಿ ಏನ್ರ ಒಂದಿಟ್ಟು ತೊಗೊಂಡು ತಿಂತೇನೆ ಇದ್ದಂದ್ರೆ. ನೀವು ಹೋಗವ್ವ ಪಾಪ, ಮುಂಜಾನೆ ಕೆಲ್ಸಕ್ಕೆ ಹೋಗಕ್ಕೆ ನೀನು ಹೋಗು.
ಆದ್ರೆ ಫ್ರೆಂಡ್ಸ ನೋಡೋಣ, ಈಗ ನಮ್ಮ ಮನೆಯವ್ರು ಬರ್ತೇನೆ ಅಂದಾರ ಕರ್ಕೊಂಡು ಹೋಗಾಕ. ಇಲ್ಲಿ ಮಠ ಇರ್ತೇನೆ ರೀ. ಇಲ್ಲಿ ಗಾರ್ಡನ್ದಾಗ ತರಕಾರಿ ಎಲ್ಲ ಬೆಳ್ಸ್ಯಾರ್ರಿ. ಟಮಾಟಿ ಗಿಡ, ಆಮೇಲೆ ಚೌಳಿಕಾಯಿ ಗಿಡ, ಬೆಂಡೆಕಾಯಿ ಗಿಡ, ಸೌತೆಕಾಯಿ, ಹೀರೆಕಾಯಿ, ಆಮೇಲೆ ಮೆಣಸಿನ್ಕಾಯಿ ಜಗ್ಗಿ ಹಚ್ಚಾರ್ರಿ ಇಲ್ಲಂತ್ರ ಗಿಡ.
ಎಲ್ಲ ಹಚ್ಚಾರ.
ಆ ಕಡೆ ಬಳ್ಳಿ ಅದಾವ ನೋಡ್ರಿ ಅಲ್ಲಿ. ಸೊ ಝೂಮ್ ಮಾಡಿ ಝೂಮ್ ಆಗವಲ್ರಿ ಇಲ್ಲೇ. ಅದ ಹೌದು ನೋಡ್ರಿ, ಅಲ್ಲಿ ಬಳ್ಳಿ ಐತಲ್ರಿ ಅದು.